ಸಾಂಘಿಕ ನಡೆ ಸಮೃದ್ಧಿಯ ಕಡೆ ತರಬೇತಿ. ಅಬ್ದುಲ್ ನಜೀರ್ ಸಾಬ್, ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ತರಬೇತಿ ಸಂಸ್ಥೆ, ಮೈಸೂರು ಜಿಲ್ಲಾ ಪಂಚಾಯತ್, ಗದಗ್ ತಾಲೂಕು ಪಂಚಾಯತ್ ಮುಂಡರಗಿ ಇವರುಗಳ ಸಹಯೋಗದಲ್ಲಿ ಪಂಚಾಯತ್ ರಾಜ್ ಮತ್ತು ಸ್ವಸಹಾಯ ಸಂಘಗಳ ಒಗ್ಗೂಡುವಿಕೆ ಕುರಿತು ಒಂದು ದಿನದ ಹೈಬ್ರಿಡ್ ಮಾದರಿಯ ಮುಖಾಮುಖಿ ತರಬೇತಿ ಕಾರ್ಯಕ್ರಮ ಮುಂಡರಗಿ ತಾಲೂಕು ಪಂಚಾಯತ್ ಸಾಮರ್ಥ್ಯ ಸೌಧದಲ್ಲಿ ನಡೆಯುತ್ತಿರುವ ತರಬೇತಿಯಲ್ಲಿ ಭಾಗವಹಿಸಿದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ರವರು ತರಬೇತಿ ಕೈಪಿಡಿಯನ್ನು ಎಲ್ಲ ಶಿಬಿರಾರ್ಥಿಗಳಿಗೆ ನೀಡುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಮೈಸೂರು ತರಬೇತಿ ಸಂಸ್ಥೆಯಿಂದ ನಡೆಯುವ ತರಬೇತಿಗಳ ಪ್ರಯೋಜನ ಪಡೆಯಬೇಕು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಸಾಧಿಸಬೇಕಾದರೆ ಸ್ವಸಹಾಯ ಸಂಘಗಳ ಸಹಕಾರ, ಭಾಗವಹಿಸುವಿಕೆ ಇದ್ದಾಗ ಮಾತ್ರ ಅಭಿವೃದ್ಧಿಯಾಗುತ್ತದೆ. ಯಾಕೆಂದರೆ ಕರ್ನಾಟಕ ಪಂಚಾಯತ್ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ನೀತಿ ನಿರ್ದೇಶಕ ತತ್ವಗಳು ಮತ್ತು ಸ್ವಸಹಾಯ ಸಂಘಗಳ ದಶಸೂತ್ರಗಳ ಗುರಿಗಳು ಒಂದೇ ಆಗಿವೆ ಎಂದರು. ವಿಕೇಂದ್ರೀಕೃತ ತರಬೇತಿ ಸಂಯೋಜಕ ಮಂಜುನಾಥ್ ಮುಧೋಳ್ ಮಾತನಾಡಿ, ತರಬೇತಿ ಸಂಸ್ಥೆಯಿಂದ ಇದೊಂದು ಮಹತ್ವಪೂರ್ಣವಾದ ಮುಖಾಮುಖಿ ಹೈಬ್ರಿಡ್ ಮಾದರಿಯ ತರಬೇತಿ ಕಾರ್ಯಕ್ರಮವಾಗಿದೆ. ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು, ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು, ಪಿಡಿಒ ಸರ್ವರು ಭಾಗವಹಿಸುವುದರಿಂದ ಸರ್ಕಾರದ ಯೋಜನೆಗಳ ಬಗ್ಗೆ ಚರ್ಚಾಕೂಟವಾಗಿ ನಾವೇನು ಮಾಡಬೇಕು ಎನ್ನುವುದನ್ನ ತಿಳಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೇಠಲೂರ, ಜಂತ್ಲಿ ಶಿರೂರ್, ಹಳ್ಳಿಕೇರಿ ಗ್ರಾಮ ಪಂಚಾಯತ್ಗಳ ಮೂರು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಒಕ್ಕೂಟದ ಪ್ರತಿನಿಧಿಗಳು, ಜಿಆರ್ಪಿ ಲಲಿತಾ ಜೊಂಡಿ, ವಿಷಯ ನಿರ್ವಾಹಕರಾದ ಶಾಬುದ್ದೀನ್ ನದಾಫ್ ಅವರು ಉಪಸ್ಥಿತರಿದ್ದರು.
ಬಳಸಿದ ಟೀ ಪುಡಿ.
ಬರ್ರಿ, ಇಲ್ಲ.
ಇದು ಅಪಾಯಕಾರಿ.
ನೀವ್.
ಉಳಿದ ತರಕಾರಿಗಳು ಅಂತ ಬರ್ತೈತ್ರಿ, ಹಸಿ ಖಾಲಿ ಸರ್ಫ್ ಪ್ಯಾಕೆಟ್ಗಳು, ಇದು ಅಪಾಯಕಾರಿ. ಬಳಸಿದ ಮೇಕಪ್ ಸಾಮಗ್ರಿ ಅಪಾಯಕಾರಿ.
<laughs>